ನಮ್ಮನ್ನ ಹೇಳ್ತೀನಿ, ಅಂದವ್ರು ಅಲ್ಲೇ ಬರ್ತೀವಿ ಹೇಳಿ. ಬೇಕಾದ್ರೆ ಅದೇನ್ ನಮ್ನೇನು ಒಳಗೆ ಹಾಕ್ತಾರೋ ಹಾಕ್ಲಿ, ನಾನು ನೋಡೋಣ. ಒಂದ್ ಸ್ವಲ್ಪ ಗೌರವ ಬೇಕು ನಮ್ಗೆ. ನಾವೇನೋ ಒಂದ್ ಹೆಣ್ಣು ಮೇಡಮ್ ಗೌರವ ಕೊಟ್ಕೊಂಡು ಇಲ್ಲಿವರೆಗೆ ತಡ್ಕೊಂಡು ಹೋಗಿದ್ವಿ. ಆ ಲಿಂಗಾಯತರ ಮನೆಗೆ ಹೋಗಿ ನುಗ್ಗೊಡೆಯಕ್ಕೆ ಹೋದ್ರು ಅಂದ್ರೆ ಅರ್ಥ ಏನ್ರಿ ಅದು? ನಮಸ್ಕಾರ. ಬನ್ನಿ ದೇವಸ್ಥಾನ. ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಇವತ್ತು ನಾನು ಮನವಿ ಮಾಡ್ತೀನಿ. ಇವತ್ತು ಆ ರೋಡ್ ಮಾಡಿಕೊಟ್ಟೆ, ಸುಮಾರು ಮೂವತ್ತು ಕೋಟಿ ಖರ್ಚು ಮಾಡಿ. ಇವತ್ತು ಎಷ್ಟದಕ್ಕೆ ಬೆಲೆ ಯಾರು ಕೇಳೋರಿಲ್ಲ ರೋಡಲ್ಲಿ. ಐದು ಸಾವಿರ ರೂಪಾಯಿ ಇದೆ ಅಡಿಗೆ ಇವತ್ತು ಆ ಮಟ್ಟಕ್ಕಿದೆ. ಅಲ್ಪಸಂಖ್ಯಾತರಿಗೆ ಕುಮಾರಣ್ಣರು ಏನ್ ಮಾಡಿದ್ರು, ದೇವೇಗೌಡರು ಏನ್ ಮಾಡಿದ್ರು? ಕಾಂಗ್ರೆಸ್ ಎಲ್ಲ ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಕೊಟ್ಟಿದ್ದು. ದೇವೇಗೌಡರು ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು. ಹೆಣ್ಮಕ್ಳಿಗೆ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು. ಮತ್ತೆ ಹಿಂದುಳಿದ ವರ್ಗಕ್ಕೆ ಹದಿನೆಂಟು ಪರ್ಸೆಂಟ್ ಕೊಟ್ಟಿದ್ದು ದೇವೇಗೌಡರು. ಎಲ್ಲಾ ಸಮಾಜಕ್ಕೆ ಅಧಿಕಾರ ಕೊಟ್ಟಂತ ಯಾರಾದ್ರು ವ್ಯಕ್ತಿ ಇದ್ರೆ ಈ ರಾಷ್ಟ್ರದಲ್ಲಿ ದೇವೇಗೌಡರು, ಕುಮಾರಣ್ಣರು ನಮ್ಮ ಪಕ್ಷ ಅಂತ ಹೇಳ್ಬೇಕಾಗುತ್ತೆ. ಇಷ್ಟು ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಬಂದು ಮನವಿ ಅಂತ ಮನವಿ ಮಾಡಿ, ಆಮೇಲೆ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ನಾವು ಅಲ್ಲೇ ಹೋಗ್ಬೇಕು ಅಂತ ಮಾಡಿದ್ದು ಧರಣಿ ಬೇಡ ಅಂದ್ಮೇಲೆ ಅಡಿಷನಲ್ ಎಸ್ ಪಿ ಇಲ್ಲೇ ಕೊಟ್ಟು ಇದು ಮಾಡ್ತೀವಿ.
ಕೆಲಸ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ. ಇವತ್ತೆಲ್ಲ ನೋಡ್ತಾ ಇದ್ದೇವೆ, ಮನೆ ಬಿದ್ದೋಗಿದ್ದಾವೆ, ನಾನಾದ ಸಮಸ್ಯೆ ಇದೆ, ಯಾರೊಬ್ರು ಸಹ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಬಿದ್ದೋದಂತ ಮನೆಯಲ್ಲಿ ಕಟ್ಟೋದಲ್ರಿ, ಸಾಂತ್ವನ ಮಾಡ್ಲಿಕ್ಕೆ ಉಸ್ತುವಾರಿ ಮಂತ್ರಿ ಎಲ್ಲಿ ಕೂತಿದ್ದಾರೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಒಂದೇ ಮಂತ್ರ, ಬೆಳಿಗ್ಗೆ ಎದ್ದೆ ಸಂಜೆ ಆದ್ರೆ ಕೇವಲ ಒಂದೇ ಮಂತ್ರ, ಸಿದ್ದರಾಮಯ್ಯ ಐದು ವರ್ಷ ಇರ್ತಾರೆ, ಸಿದ್ದರಾಮಯ್ಯ ಸರ್ಕಾರ ಯಾರು ಸಾಕಾಗ್ತಲ್ಲ, ಸೆಪ್ಟೆಂಬರ್ ಕ್ರಾಂತಿ ಆಗ್ತಂತ. ನೀವು ಯಾವ ಕ್ರಾಂತಿ ಯಾರು ಮಾಡ್ತೀರಿ ಸ್ವಾಮಿ? ನನಗೆ ಬಿಟ್ಟಿದ್ದು. ನೀವೆಲ್ಲರೂ ಸಹ ಉತ್ತಮದ ಆಡಳಿತ ಕೊಡ್ತೀವಿ, ಬಡವರ ಪರವಾಗಿ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ದಯಮಾಡಿ ನಿಮಗೆ ಧಿಕ್ಕಾರ ಇರಲಿ ಅಂತ ಈ ಸಂದರ್ಭ ಅಂತ ಇವತ್ತು ಮಾನ್ಯ ಅನೇಕ ಜನ ಮಾತಾಡಿದ್ದಾರೆ. ಇವತ್ತು ಬಂದಿರ್ತಕ್ಕಂಥ ಎಲ್ಲರಿಗೂ ಸಹ ಜಾತ್ಯತೀತ ಜನತಾದಳದ ಪರವಾಗಿ ಹೃದಯಪೂರ್ವಕವಾದಂತ ಗೌರವ ನಿಮಗೆಲ್ಲ ಅರ್ಪಣೆ ಮಾಡ್ತಾ ಈ ಭ್ರಷ್ಟಾಚಾರ ತೊಲಗಬೇಕು ಅಂತ ನಾವು ಆಗ್ರಹಿಸುವಂತ ಕೆಲಸ ಮಾಡ್ತೀವಿ. ತೊಲಗಲಿ, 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 ತೊಲಗಲಿ. ಲಕ್ಷ ಜಮೀನು ಹಬ್ಬ ಕೊಡಬೇಕು.
ಇವತ್ತು ಒಂದ್ ಕಡೆ ಹಾಸನ ಜಿಲ್ಲೆ ವಿಶೇಷವಾದಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒಂದ್ ಕಡೆ ಅತಿವೃಷ್ಟಿ, ಮಳೆಯಿಂದ ರಸ್ತೆ ಕುಸಿತಾ ಇದೆ, ಗುಡ್ಡ ಕುಸಿತಾ ಇದ್ರೆ ನಾವು ಅರಸೀಕೆರೆಯವರು ನಮ್ಮ ಅರಸೀಕೆರೆನಲ್ಲಿ ಮಳೆನೇ ಇಲ್ಲ, ಅನಾವೃಷ್ಟಿ ನೋಡ್ತಾ ಇದ್ದೇವೆ. ಇವತ್ತಿನ ಸರ್ಕಾರಕ್ಕೆ ನಾವು ಎಚ್ಚರಿಕೆ.
ಕೊಂಡಿದ್ದು ಇವತ್ತಿನ ಸೇರಿ.
ಇರುವಂತಹ ಈ ಸಂದರ್ಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮುಖಂಡರು, ಕಾರ್ಯಕರ್ತ ಬಂಧುಗಳ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ಹಿರಿಯ ನಾಯಕರಾದಂಥ ಮಂಜಣ್ಣವರೆಲ್ಲ ವಿಚಾರಗಳನ್ನ ಮಾತಾಡಿ, ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ಅಭಿವೃದ್ಧಿನಲ್ಲಿ ವಿಫಲವಾಗಿರ್ತಕ್ಕಂಥ ಸರ್ಕಾರ ಈ ರಾಷ್ಟ್ರದಲ್ಲಿ ಯಾವ್ದಾರು ಇದ್ರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಇವತ್ತು ಸಕಲೇಶಪುರ, ಬೇಲೂರು, ಆಲೂರು ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ಮಳೆಯಿಂದ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಒಂದು ಕಿಂಚಿತ್ತೂ ಕೂಡ ಈ ಸರ್ಕಾರಕ್ಕೆ ಗಮನ ಇಲ್ಲ. ಪ್ರಾಣಹಾನಿ ಆಗ್ತಾ ಇದೆ, ಮನೆ ಮನೆಗಳು ಬಿದ್ದೋಗಿರುವಂತಹ ಸನ್ನಿವೇಶ ಇವತ್ತು ಕೂಡ ಆ ಮನೆ ಮನೆ ಬಿದ್ದಿರ್ತಕ್ಕಂಥ ಯಾವುದೇ ಹಣ ಇವತ್ತು ಸರ್ಕಾರದಿಂದ ಪಾವತಿಯಾಗಿಲ್ಲ. ಹಿಂದೆ ಹಿಂದಿನ ಸರ್ಕಾರದಲ್ಲಿ ಬಹುಶಃ first stage, second stage, third stage ಅನ್ಕೊಂಡು ಐದು ಲಕ್ಷ ಕೊಡುವಂತ ಒಂದು ಕಾರ್ಯಕ್ರಮ ಇತ್ತು. ಅದನ್ನ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಇಳಿಸಿ ಅದು ಕೂಡ ರೈತರ ಕೈಗೆ, ಬಡವರ ಕೈಗೆ ಸೇರದಲ್ಲಿರ್ತಕ್ಕಂಥ ತೀರ್ಮಾನ ಆಗಿದೆ. ರಸ್ತೆಗಳೆಲ್ಲ ಹಾಳಾಗಿದೆ. ಇವತ್ತು ಸಾಮಾಜಿಕ ನ್ಯಾಯದ ಅಡಿನಲ್ಲಿ
ಬೋಲೋ ಭಾರತ್ ಮಾತಾ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ಕುಮಾರಸ್ವಾಮಿ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಮ್ಮನ್ನ ಹೇಳ್ತೀನಿ, ಅಲ್ಲವ್ರು ಅಲ್ಲೇ ಬರ್ತಾರೆ ಹೇಳಿ. ಬೇಕಾದ್ರೆ ಅದೇನ್ ನಮ್ನೇನು ಒಳಗೆ ಹಾಕ್ತಾರೆ ಹಾಕ್ಲಿ, ನಾನು ನೋಡೋಣ. ಒಂದ್ ಸ್ವಲ್ಪ ಗೌರವ ಬೇಕು ನಮ್ಗೆ. ನಾವೇನೋ ಒಂದ್ ಹೆಣ್ಣು ಮೇಡಮ್ ಗೌರವ ಕೊಟ್ಕೊಂಡು ಇಲ್ಲಿವರೆಗೆ ತಡ್ಕೊಂಡು ಹೋಗಿದ್ವಿ. ಆ ಲಿಂಗಾಯತರ ಮನೆಗೆ ಹೋಗಿ ನುಗ್ಗೊಡೆಯಕ್ಕೆ ಹೋದ್ರು ಅಂದ್ರೆ ಅರ್ಥ ಏನ್ರಿ ಅದು? ನಮಸ್ಕಾರ ಬನ್ನಿ ದೇವಸ್ಥಾನ. ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಇವತ್ತು ನಾನು ಮನವಿ ಮಾಡ್ತೀನಿ. ಇವತ್ತು ಆ ರೋಡ್ ಮಾಡಿಕೊಟ್ಟೆ, ಸುಮಾರು ಮೂವತ್ತು ಕೋಟಿ ಖರ್ಚು ಮಾಡಿ. ಇವತ್ತು ಎಷ್ಟದಕ್ಕೆ ಬೆಲೆ ಯಾರು ಕೇಳೋರಿಲ್ಲ ರೋಡಲ್ಲಿ. ಐದು ಸಾವಿರ ರೂಪಾಯಿ ಅಡಿಗೆ ಇವತ್ತು ಆ ಮಟ್ಟಕ್ಕಿದೆ. ಅಲ್ಪಸಂಖ್ಯಾತರಿಗೆ ಕುಮಾರಣ್ಣರು ಏನ್ ಮಾಡಿದ್ರು, ದೇವೇಗೌಡರು ಏನ್ ಮಾಡಿದ್ರು? ಕಾಂಗ್ರೆಸ್ ಎಲ್ಲ ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಕೊಟ್ಟಿದ್ದು. ದೇವೇಗೌಡರು ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು. ಹೆಣ್ಮಕ್ಳಿಗೆ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು. ಮತ್ತೆ ಹಿಂದುಳಿದ ವರ್ಗಕ್ಕೆ ಹದಿನೆಂಟು ಪರ್ಸೆಂಟ್ ಕೊಟ್ಟಿದ್ದು ದೇವೇಗೌಡರು. ಎಲ್ಲಾ ಸಮಾಜಕ್ಕೆ ಅಧಿಕಾರ ಕೊಟ್ಟಂತ ಯಾರು ವ್ಯಕ್ತಿ ಇದ್ರೆ ಈ ರಾಷ್ಟ್ರದಲ್ಲಿ ದೇವೇಗೌಡರು, ಕುಮಾರಣ್ಣರು ನಮ್ಮ ಪಕ್ಷ ಅಂತ ಹೇಳ್ಬೇಕಾಗುತ್ತೆ. ಇಷ್ಟು ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಬಂದು ಮನವಿ ಇಸ್ಕೊಳ್ಳಿ ಅಂತ ಮನವಿ ಮಾಡಿ, ಆಮೇಲೆ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ನಾವು ಅಲ್ಲೇ ಹೋಗ್ಬೇಕು ಅಂತ ಮಾಡಿದ್ದು ಧರಣಿ ಬೇಡ ಅಂದ ಮೇಲೆ ಅಡಿಷನಲ್ ಇಸ್ಕೊಳ್ಳಿ ಇಲ್ಲೇ ಕೊಟ್ಟು ಇದು ಮಾಡ್ತೀವಿ.
ಕೆಲಸ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ. ಇವತ್ತೆಲ್ಲ ನೋಡ್ತಾ ಇದ್ದೇವೆ, ಮನೆ ಬಿದ್ದೋಗಿದ್ದಾವೆ, ಕಾಡಾನೆ ಸಮಸ್ಯೆ ಇದೆ, ಯಾರೊಬ್ರು ಸಹ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಬಿದ್ದೋದಂತ ಮನೆ ಕಟ್ಟೋದಲ್ರಿ, ಸಾಂತ್ವನ ಮಾಡ್ಲಿಕ್ಕೆ ಉಸ್ತುವಾರಿ ಮಂತ್ರಿ ಎಲ್ಲಿ ಕೂತಿದ್ದಾರೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಒಂದೇ ಮಂತ್ರ, ಬೆಳಿಗ್ಗೆ ಎದ್ರೆ ಸಂಜೆ ಆದ್ರೆ ಕೇವಲ ಒಂದೇ ಮಂತ್ರ, ಸಿದ್ದರಾಮಯ್ಯ ಐದು ವರ್ಷ ಇರ್ತಾರೆ, ಸಿದ್ದರಾಮಯ್ಯ ಸರ್ಕಾರ ಯಾರು ಸಾಕಾಗ್ತಲ್ಲ, ಸರ್ಕಾರ ಸರ್ಕಾರ ಕ್ರಾಂತಿ ಆಗ್ತಂತ. ನೀವು ಯಾವ ಕ್ರಾಂತಿ ಯಾರು ಮಾಡ್ಕೊಳ್ಳಿ ಸ್ವಾಮಿ, ನನಗೆ ಬಿಟ್ಟದ್ದು. ನೀವೆಲ್ಲರೂ ಸಹ ಉತ್ತಮವಾದ ಆಡಳಿತ ಕೊಡ್ತೀವಿ, ಬಡವರ ಪರವಾಗಿ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟು ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ದಯಮಾಡಿ ನಿಮಗೆ ಧಿಕ್ಕಾರ ಇರಲಿ ಅಂತ ಈ ಸಂದರ್ಭ ಅಂತ ಇವತ್ತು ಮಾನ್ಯ ಅನೇಕ ಜನ ಮಾತಾಡಿದ್ದಾರೆ. ಇವತ್ತು ಬಂದಿರ್ತಕ್ಕಂಥ ಎಲ್ಲರಿಗೂ ಸಹ ಜಾತ್ಯತೀತ ಜನತಾದಳದ ಪರವಾಗಿ ಹೃದಯಪೂರ್ವಕವಾದಂತ ಗೌರವ ನಿಮಗೆಲ್ಲ ಅರ್ಪಣೆ ಮಾಡ್ತಾ ಈ ಭ್ರಷ್ಟಾಚಾರ ತೊಲಗಬೇಕು ಅಂತ ನಾವು ಆಗ್ರಹಿಸುವಂತ ಕೆಲಸ ಮಾಡ್ತೀವಿ. ತೊಲಗಲಿ, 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 ತೊಲಗಲಿ. ಭ್ರಷ್ಟ ಜಮೀನು ರಾಜೀನಾಮೆ ಕೊಡಬೇಕಾ?
ಇವತ್ತು ಒಂದ್ ಕಡೆ ಹಾಸನ ಜಿಲ್ಲೆ ವಿಶೇಷವಾದಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒಂದ್ ಕಡೆ ಅತಿವೃಷ್ಟಿ, ಮಳೆಯಿಂದ ರಸ್ತೆ ಕುಸಿತಾ ಇದೆ, ಗುಡ್ಡ ಕುಸಿತಾ ಇದ್ರೆ ನಾವು ಅರಸೀಕೆರೆಯವರು ನಮ್ಮ ಅರಸೀಕೆರೆನಲ್ಲಿ ಮಳೆನೇ ಇಲ್ಲ, ಅನಾವೃಷ್ಟಿ ನೋಡ್ತಾ ಇದ್ದೇವೆ. ಇವತ್ತಿನ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇವತ್ತಿನ ಸೇರಿ.
ಇರುವಂತಹ ಈ ಸಂದರ್ಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮುಖಂಡರು, ಕಾರ್ಯಕರ್ತ ಬಂಧುಗಳ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ಹಿರಿಯ ನಾಯಕರಾದಂಥ ಮಂಜಣ್ಣವರೆಲ್ಲ ವಿಚಾರಗಳನ್ನ ಮಾತಾಡಿ, ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ಅಭಿವೃದ್ಧಿನಲ್ಲಿ ವಿಫಲವಾಗಿರ್ತಕ್ಕಂಥ ಸರ್ಕಾರ ಈ ರಾಷ್ಟ್ರದಲ್ಲಿ ಯಾವ್ದಾರು ಇದ್ರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಇವತ್ತು ಸಕಲೇಶಪುರ, ಬೇಲೂರು, ಆಲೂರು ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ಮಳೆಯಿಂದ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಒಂದು ಕಿಂಚಿತ್ತೂ ಕೂಡ ಈ ಸರ್ಕಾರಕ್ಕೆ ಗಮನ ಇಲ್ಲ. ಪ್ರಾಣಹಾನಿ ಆಗ್ತಾ ಇದೆ, ಮನೆ ಮನೆಗಳು ಬಿದ್ದೋಗಿರುವಂತಹ ಸನ್ನಿವೇಶ ಇವತ್ತು ಕೂಡ ಆ ಮಳೆ ಮನೆ ಬಿದ್ದಿರ್ತಕ್ಕಂಥ ಯಾವುದೇ ಹಣ ಇವತ್ತು ಸರ್ಕಾರದಿಂದ ಪಾವತಿಯಾಗಿಲ್ಲ. ಹಿಂದೆ ಹಿಂದಿನ ಸರ್ಕಾರದಲ್ಲಿ ಬಹುಶಃ first stage, second stage, third stage ಅನ್ಕೊಂಡು ಐದು ಲಕ್ಷ ಕೊಡುವಂತ ಒಂದು ಕಾರ್ಯಕ್ರಮ ಇತ್ತು. ಅದನ್ನ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಇಳಿಸಿ ಅದು ಕೂಡ ರೈತರ ಕೈಗೆ, ಬಡವರ ಕೈಗೆ ಸೇರದಲ್ಲಿರ್ತಕ್ಕಂಥ ತೀರ್ಮಾನ ಆಗಿದೆ. ರಸ್ತೆಗಳೆಲ್ಲ ಹಾಳಾಗಿದ್ದಾವೆ. ಇವತ್ತು ಸಾಮಾಜಿಕ ನ್ಯಾಯದ ಅಡಿನಲ್ಲಿ.
ಬೋಲೋ ಭಾರತ್ ಮಾತಾ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ಕುಮಾರಸ್ವಾಮಿ ಕಿ, ಕೆಂಪೇಗೌಡ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.